ಮಗು ಸಾವಿತ್ರಿ, ಮಗು ಜಗದೀಶ ಇನ್ನೂ ಮನೆಗೆ ಬರ್ಲಿಲ್ಲವೇನಮ್ಮ? ಎಲ್ಲಿ ಹೋದನೋ ಏನೋ ಹಾಳಾದವನು. ಮರಳಿ ಮನೆಗೆ ಬರ್ಬೇಕೆನ್ನೋ ವಿಚಾರವೇ ಇರೋದಿಲ್ಲ. ಶಿವ ಶಿವ, ಎಂತ ಮಗ ಹುಟ್ಟಿದನಪ್ಪ ನಮ್ಮ ಹೊಟ್ಟೆಯಲ್ಲಿ.
ಅಪ್ಪ, ಮಾತು ಮಾತು ಅಣ್ಣನನ್ನು ಚೆಂದ ಏಕೆ ಮಾತಾಡ್ತಿದ್ದೆ ಅಪ್ಪ? ನಮ್ಮ ಪೋಷಣಾಗಿ ದುಡ್ತಿರುವ ನನ್ನನ್ನ ನನ್ನನ್ನ ಎಂದು ಬಡ ಜೀವಿ ಮೊಳಕೆ ಬಂದರೂ ಬರ್ಬೋದು.
ಬಂದೇ ಬಿಟ್ಟೆ ನೋಡಮ್ಮ. ಯಾಕಪ್ಪ ಕೆಮ್ಮು ಹೇಗಿದೆ? ಡಾಕ್ಟರನ್ನು ಕರೆದುಕೊಂಡು ಬರ್ಲೇನಪ್ಪ?
ಮಗು ಜಗದೀಶ, ಡಾಕ್ಟರ್ ಔಷಧಿಗಳಿಂದ ನನ್ನ ರೋಗ ವಾಸಿಯಾಗದಪ್ಪ. ಅದಕ್ಕೋಸ್ಕರ ದಿನಕ್ಕೊಂದು ಸಲ ಈ ನಿನ್ನ ಮುದ್ದಾದ ಮುಖವನ್ನು ನೋಡಿದರೆ ನನ್ನ ರೋಗ ವಾಸಿಯಾಗಿ ಬಿಡುತ್ತದೆ ಕಂದ. ಅದಿರ್ಲಿಯಪ್ಪ, ಹಗಲು ರಾತ್ರಿ ದುಡಿಯುವ ಅದೆಂತ ನೌಕರಿ ಸಿಕ್ಕಿದೆಯಪ್ಪ ನಿನಗೆ?
ಅಪ್ಪ ಏನ್ ಮಾಡುವುದಪ್ಪ, ಅಂತ ನೌಕರಿ ಸಿಕ್ಕಿದೆ. ಹೋಗಲ್ಬೇಡಪ್ಪ, ಅದನ್ನು ತೆಗೆದುಕೊಂಡು ಏನೇನ್ ಮಾಡ್ತೀಯ? ಹೋಗು, ಮೊದಲು ಸ್ನಾನ ಮಾಡು, ಹೊಸ ಬಟ್ಟೆ ಹಾಕೊಂಡು ಹಾಕೊಂಡು ಬಾ. ನಿನಗೂ ಹೊಸ ಬಟ್ಟೆ ತಂದಿದ್ದೇನೆ ತಂಗಿ, ನಿನಗೂ ಸೀರೆ ತಂದಿದ್ದೇನೆ. ಹೋಗಮ್ಮ, ಸ್ನಾನ ಮಾಡಿ ಹೊಸ ಬಟ್ಟೆ ಉಟ್ಕೊಂಡ ಹೋಗಪ್ಪ.
ನನಗ್ಯಾತಕಪ್ಪ ಹೊಸ ಬಟ್ಟೆ? ನೋಡು ಜಗದೀಶ, ಕೈಯಲ್ಲಿ ಹಣ ಇದೆ ಎಂದು ಸಿಕ್ಕ ಸಿಕ್ಕ ಹಾಗೆ ಖರ್ಚು ಮಾಡಬೇಡ. ಯಾಕಂದ್ರೆ ಇಂದಿನ ಕಲಿಯುಗ ಬಹಳ ತೀಕ್ಷ್ಣವಾದದ್ದು. ಚೆನ್ನಾಗಿ ಕಲಿತು ವಿದ್ಯಾವಂತವನಾಗಿ ಈ ಸಮಾಜದಲ್ಲಿ ಒಬ್ಬ ಆದರ್ಶ ಮನುಷ್ಯನಾಗಿ ಬಾಳಬೇಕು. ಕೆಟ್ಟ ಹಾದಿ ತುಳಿಯದೆ ಒಳ್ಳೆಯ ದಾರಿ ಹಿಡಿದು ಕನ್ನಡ ಮಾತೆಗೆ ಕೀರ್ತಿ ತರುವಂತ ಮಗನಾಗಿ ಬೆಳಬೇಕು. ಅದು ಅಲ್ಲದೆ ನೀನು ಹತ್ತಾರು ಜನರಲ್ಲಿ ತಿರುಗಾಡುವನು. ನೀನು ಒಳ್ಳೆಯ ಬಟ್ಟೆ ಧರಿಸಿದರೆ ಚೆನ್ನಾಗಿರುತ್ತದೆ. ನಾನು ಇಂದಲ್ಲ ನಾಳೆ ಸತ್ತು ಮಣ್ಣಿನ ಹೋಗುವನು, ನನಗ್ಯಾತಕಪ್ಪ ಹೊಸ ಬಟ್ಟೆ?
ಅಣ್ಣ.
ಅಪ್ಪ, ಇರುವವರೆಗೂ ಉಂಡುಟ್ಟು ಸುಖದಿಂದ ಕಾಲ ಕಳೆದ್ರೆ ನಾನು ಇರುವವರೆಗೂ ನೀನು ಯಾವುದಕ್ಕೂ ಚಿಂತಿಸಬೇಡಪ್ಪ. ತೆಗೆದುಕೋಪ್ಪ ಈ ಸಾವಿರ ರೂಪಾಯಿನ. ಮೊದಲು ತಂಗಿ ಮದುವೆಗೆ ಏರ್ಪಾಡು ಮಾಡಪ್ಪ. ಹೋಗು, ಹಣಕ್ಕಾಗಿ ನೀನೇನು ಚಿಂತಿಸಬೇಡ. ಹೋಗು, ಮೊದಲು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ಬಾ.
ಅದೇನ್ ಮಾಡ್ತೀಯೋ ಬಾರಪ್ಪ.
ಅಣ್ಣ, ಹೊಸ ಬಟ್ಟೆ, ಇಷ್ಟೊಂದು ಹಣ ನಿನ್ನ ಎಲ್ಲಿಂದ ತಂದಿರುವೇಣ ಹೇಳಣ್ಣ.
ಅದೆಲ್ಲ.